ನನಗೂ ಕಾಲ್ ಬಂದಿದೆ ಏನಿಲ್ಲ ಸರ್ ಫಸ್ಟ್ ದೇಸಿ ಆಮೇಲೆ ಕಳ್ಸಿ ಕೊಡ್ತೀವಿ ಅಂದ್ರೆ ಹೋಗಿ ಹೋಗಿ ಏನಿಲ್ಲ ಹೋಗಿ ಬಂತ ಖುಷಿಯಿಂದ ಕಳ್ಸಿ ಕೊಡತ್ತ ಎಲ್ಲಪ್ಪ ಚಿಕ್ಕ

ನಾವು ನಮ್ ಕುಟುಂಬ ನೋಡಿದ್ರೆ ಪೂರ ದೇಶದ ನಮ್ ಕುಟುಂಬ ಅಂತ ತಿಳ್ಕೊಂಡ್ರಿ ಪೂರ ಫಸ್ಟ್ ದೇಶ ನೋಡಿ ಆಮೇಲೆ ನೋಡೋದ್ ಇರ್ಬೋದು ಹೇಳ್ತಾರೆ ಖುಷಿಯಿಂದ ಬರ್ಲಿ ಅಂತ ಹೇಳ್ತಾರೀ ಅದ ಕಳ್ಸ ಕಳ್ಸಿಕೊಡತಾರ ಅವ್ರು ಖುಷಿಯಿಂದ ಹೋಗಿ ಹೋಗ್ಬರ್ತೇರಿ ನಾನು ಹೆಸರು ಸಂಗಮೇಶ್ ಅಂತ ಹೇಳ್ತಾರ ನಾಯ್ಕರ್ ಅಂತ ಹೇಳಿ ಈಗ ತಮ್ಮ ಯಜಮಾನರು ಶಿವರಾಜ ಅವರು ಯುದ್ಧಕ್ಕೆ ಹೋಗ್ತಾ ಇದಾರೆ ಸೇನೆಯವ್ರಿಗೆ ಗುಲಾಬ್ ಮಾಡಿದಾರೆ ಈಗಷ್ಟೇ ಮದುವೆ ಆಗಿದೆ ಅವ್ರಿಗೆ ರಿಫಾಲ್ ಆಗಿದೆ ಒಂದ್ ವಾರದಿಂದ ಅವ್ರ ಇವತ್ತು ಹೋಗ್ತಾ ಇದ್ದಾರೆ ದೇಶಕ್ಕೆ ಈ ತರ ಯುದ್ಧ ನಡೀತಿದೆ ಅಂದ್ಮೇಲೆ ಅವ್ರು ಹೋಗ್ಲೇಬೇಕಾಗತ್ತೆ ಹಾಗಾಗಿ ಹೋಗ್ ಬರ್ರಿ ಯಾರ್ತಾ ಇದ್ರಿ ಏನಂದ್ರು

ಲಿಂಗರಾಜ್ ಮೈಲಾರಪ್ಪ ಅಂತ ಅಂತೇಳಿ ಅಸುಂಡಿ ಗ್ರಾಮ ಪಂಚಾಯತಿ ಸದಸ್ಯ ಈಗಾಗಲೇ ಪಾಕಿಸ್ತಾನ ಯುದ್ಧ ಸ್ಟಾರ್ಟ್ ಆಗಿದೆ ಅದ್ರ ನಮ್ಮ ಭಾರತ ದೇಶ ಶಾಂತಿಯ ಭಾರತ ಆದರೂ ಕೂಡ ಪಾಕಿಸ್ತಾನದವರು ಯುದ್ಧವನ್ನು ಮಾಡ್ತಾ ಇದ್ದಾರೆ ಈಗಾಗಲೇ ನಮ್ಮಲ್ಲಿ ಸುಮಾರು ನಲವತ್ತು ಜನ ಸೈನಿಕರಿದ್ದಾರೆ ಇವಾಗ ನಾಲ್ಕು ಜನ ಸೈನಿಕರು ಈ ರೀಸೆಂಟ್ಲಿ ಒಂದು ವಾರದೊಳಗೆ ಮದುವೆ ಆಗಿದೆ ಒಬ್ಬರು ಎಂಗೇಜ್ಮೆಂಟ್ ಆಗಿದೆ ಅವರು ಕರೆ ಬಂದ ತಕ್ಷಣ ಇವಾಗ ಹೋಗ್ಬೇಕಂತ ಅವರು ನಿರ್ಧಾರ ಮಾಡ್ಕೊಂಡಿದ್ದಾರೆ ಆ ಗ್ರಾಮದ ವತಿಯಿಂದ ಅವ್ರಿಗೆಲ್ಲರೂ ನಾವು ಗ್ರಾಮ ಪಂಚಾಯತಿ ಸುಂಡಿ ಆ ಊರ ಹಿರಿಯರ ವತಿಯಿಂದ ಅವರಿಗೆ ನಾವು ಶುಭಾಶಯನ ಕೊಡ್ತೇವೆ ನಮ್ಮ ಭಾರತ ದೇಶ ಯುದ್ಧದಲ್ಲಿ ದೇಶದಲ್ಲಿ ಆಗ್ಲಿ ಯಾಕೆ ಬರಲಿ ಅಂತೇಳಿ ನಾವು ಸುಂಡಿ ಗ್ರಾಮದಿಂದ ಅವರಿಗೆ ಶುಭ ಹಾರಿಸ್ತೇವೆ